ಧನ್ಯವಾದಗಳು ಸಭಾಪತಿಗಳೇ. ಸಭಾಪತಿಗಳೇ,
ಕೇಳಿ.
ಅಲ್ಲ, ನನ್ನ ಕುಲದೇವರು ನರಸಿಂಹ, ಆದರೆ ನಾನು ಪ್ರತಾಪ್ ಸಿಂಹ.
ರೈಟ್ ರೈಟ್ ಸಾರಿ, ನಿಮಗೆ ಬರೀ ನರಸಿಂಹ ಅಂತ ಬರೋದು ನನಗೇನು ಗೊತ್ತಾಗೋದು. ಹೌದೌದೌದೌದು.
ಅಲ್ಲ ರೀ ಪ್ರತಾಪ್ ಸಿಂಹ ಅವ್ರೆ, ಆಗ್ಲೇ ಅಯೋಧ್ಯೆ ರಾಮನ್ ಬಿಟ್ಬಿಟ್ಟಿದ್ದೀರಲ್ರಿ, ಅಯೋಧ್ಯೆ ರಾಮನ್ ಬಿಟ್ಬಿಟ್ಟಿದ್ದೀರ
ಸರ್
ಪ್ರಶ್ನೆ ಕೇಳಿ, ಪ್ರಶ್ನೆ ಕೇಳಿ.
ಆಗ್ಲೇ.
ಏ ರಜನ, ಪ್ರಶ್ನೆ ಕೇಳಿ.
ಏನು ಹೇಳಿ?
ಅಯೋಧ್ಯೆ ರಾಮನ ಪ್ರತಾಪ ತೋರ್ ಅವರು ನರಸಿಂಹನ ಭಕ್ತರವರು, ನಾನು ಉಗ್ರ ನರಸಿಂಹನ ಭಕ್ತ, ಅದು ಗೊತ್ತಾ ನಿಮ್ಗೆ?
ನನ್ನ ಚುಕ್ಕೆ ಗುರುತಿನ ಪ್ರಶ್ನೆ ಸಂಖ್ಯೆ ಇಪ್ಪತ್ತೈದು, ಗಣಿ ಮತ್ತು ಭೂವಿಜ್ಞಾನ ಹಾಗೂ ತೋಟಗಾರಿಕೆ ಸಚಿವರಿಗೆ.
ಪರವಾಗಿ
ಉತ್ತರವನ್ನ ಒದಗಿಸಲಾಗಿದೆ ಅಧ್ಯಕ್ಷ.
ಸಚಿವರಿಲ್ಲ ಸಭಾಪತಿಗಳು.
ಅವ್ರ ಪರವಾಗಿ ಕೃಷಿ ಸಚಿವರು ಹೇಳ್ತಾರೆ, ಪತ್ರ ಕೊಟ್ಟಾರ ನನಗೆ, ನನ್ನ ಪತ್ರ ಕೊಟ್ಟಾರು ಅವ್ರ ಪರವಾಗಿ.
ಸರಿ ಅಲ್ಲ, ಈ ಎಂಟು ಜಿಲ್ಲೆಗಳಿಗೆ ಸಂಬಂಧಪಟ್ಟಂತಹ ಕೇಳ್ತಾ ಇದ್ದೇನೆ ಕೇಳ್ತಾ ಇದ್ದೇನೆ ಸರ್.
ನೀವು ಕೇಳಿ, ನಿಮಗೆ ಸಮಾಧಾನ ಹೇಳ್ತೀನಿ.
ಎಂಟು ಜಿಲ್ಲೆಗಳಿಗೆ ಸಂಬಂಧಪಟ್ಟಂತಹ ಲಕ್ಷಾಂತರ ರೈತರ ಜೀವನದ ಅಳಿವು ಉಳಿವಿನ ಪ್ರಶ್ನೆಯನ್ನ ನಾನು ಕೇಳಿದ್ದೇನೆ.
ಆಯ್ತು, ಯಾಕಂದ್ರೆ ಸಿ ಎಂ ಬಿಡಲಿಲ್ಲ ನನಗೆ, ಹಿಂಗಾಗಿ ಅಲ್ಲಿ ಹಿಡ್ಕೊಂಡು.
ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದಾರೆ. ಉತ್ತರದಲ್ಲಿ ಸಮಸ್ಯೆಯ ಅಗಾಧತೆಯನ್ನು ಹೇಳಿದ್ದಾರೆ ಹೊರತು ಪರಿಹಾರದ ದೃಷ್ಟಿಯಿಂದ ಏನು ಅಂತ ಹೇಳುವಂಥದ್ದು ಸರ್ಕಾರದ ಕಡೆಯಿಂದ ಸ್ಪಷ್ಟವಾಗಿ ಬರಲಿಲ್ಲ. ಎರಡು ಸಮಸ್ಯೆಗಳು, ಹಳದಿ ರೋಗದ ಅಡಿಕೆ ಹಳದಿ ಎಲೆ ರೋಗದ ಸಮಸ್ಯೆ ಸುಮಾರು ಇಪ್ಪತ್ತು ವರ್ಷಗಳಿಂದ ಇದೆ ಸಭಾಪತಿಗಳು. ಆ ರೋಗ ಬಂದರೆ ಆ ತೋಟವೇ ನಾಶ ಆಗ್ತದೆ, ಬೇರೆಯೇ ಬೆಳೆ ಬೆಳೆಬೇಕಾದಂತಹ ಅನಿವಾರ್ಯತೆ. ಯಡಿಯೂರಪ್ಪರ ಸರ್ಕಾರದ ಸಂದರ್ಭದಲ್ಲಿ ಇಪ್ಪತ್ತೈದು ಕೋಟಿ ರೂಪಾಯಿಯನ್ನ ಇದಕ್ಕೋಸ್ಕರ ಇಟ್ಟು ಹತ್ತು ಕೋಟಿ ರೂಪಾಯಿಯನ್ನ ಬಿಡುಗಡೆಯನ್ನು ಕೂಡ ಮಾಡಿದ್ರು. ಆದರೆ ಇವತ್ತಿಗೂ ಕೂಡ ಈ ರೋಗದ ಏನು ಅದಕ್ಕೆ ಉತ್ತರ, ಪರಿಹಾರ, ಸಮಸ್ಯೆಗೆ ಏನು ಮದ್ದು ಅಂತ ಹೇಳುವಂಥದ್ದು ಇನ್ನೂ ಹುಡುಕ್ಲಿಕ್ಕೆ ಆಗಲಿಲ್ಲ. ಎಲ್ಲೋ ಒಂದು ಕಡೆ ಸರ್ಕಾರ ಇದರ ಬಗ್ಗೆ ಗಂಭೀರವಾಗಿ ಆಲೋಚನೆಯನ್ನ ಮಾಡಬೇಕಾದಂತಹ ಅವಶ್ಯಕತೆ ಇದೆ. ಎರಡನೇದು ಅಡಿಕೆ ಎಲೆ ಚುಕ್ಕೆ ರೋಗದಿಂದ, ಇದು ಹಾಗೆ ಇದು ಕೀಟದ ಕಾರಣಕ್ಕೋಸ್ಕರ ಬರ್ತಾ ಇದೆ. ಸ್ವಲ್ಪ ಪರಿಹಾರದ ದೃಷ್ಟಿಯಿಂದ ವಿಜ್ಞಾನಿಗಳು ಕಂಡುಕೊಂಡಿದ್ದಾರೆ, ಆದರೆ ಇದರ ಪರಿಹಾರ ಇವತ್ತಿಗೂ ಸಿಗಲಿಲ್ಲ. ಮೊನ್ನೆ ಜನವರಿಯಲ್ಲಿ ಬಂದಂತಹ ಪತ್ರಿಕೆಯಲ್ಲಿ ಇನ್ನೂ ಹತೋಟಿಗೆ ಬಾರದ ಅಡಿಕೆ ಎಲೆ ಚುಕ್ಕಿ ರೋಗ, ಅರವತ್ತೈದು ಸಾವಿರ ಹೆಕ್ಟೇರ್ ಅಡಿಕೆ ನಾಶವಾದರೂ ಸರ್ಕಾರ ಎಚ್ಚೆತ್ತಿಲ್ಲ, ರೋಗ ನಿಯಂತ್ರಣ ಪ್ರಸ್ತಾವನೆಗೆ ಧೂಳು, ಅಡಿಕೆ ಬೆಳೆ ಹಾಳು ಅಂತ ಹೇಳುವಂತಹ ಬಂದಿದೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸಾಮಾನ್ಯವಾಗಿ ರೈತರು ಏನೇ ಸಮಸ್ಯೆ ಬಂದರೂ ಅದನ್ನು ಎದುರಿಸ್ತಾರೆ. ಅಂಥದ್ರಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಕಂಗಾಲಾದ ರೈತ ಆತ್ಮಹತ್ಯೆ, ಸುಳ್ಯದ ನಾರಾಯಣ್ ನಾಯ್ಕ್ ಅಂತ ಹೇಳೋರು ತೋಟ ಚಾವಡಿಯವರು, ಅವರು ಈ ಹಳದಿ ರೋಗ ಮತ್ತು ಎಲೆಚುಕ್ಕಿಯ ರೋಗ ಬಾಧಿಸಿದ್ರಿಂದಾಗಿ ಇವತ್ತು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಸರ್ಕಾರ ಏನು ಇದಕ್ಕೆ ಒಂದು ಪ್ಯಾಕೇಜ್ ಈ ರೈತರಿಗೆ ವಿಶ್ವಾಸ ತುಂಬಿಸುವ ದೃಷ್ಟಿಯಲ್ಲಿ ಏನು ಪರಿಹಾರ ಕೊಡ್ತೀರಿ ಅಂತ ಹೇಳುವಂಥದ್ದನ್ನ, ಯಾಕೆಂತ ಹೇಳಿದ್ರೆ ಇಡೀ ಆರ್ಥಿಕತೆಯೇ ರೈತರದ್ದಿರಬಹುದು ಅಥವಾ ಅಲ್ಲಿಯ ಎಲ್ಲ ವಾಣಿಜ್ಯ ವ್ಯವಸ್ಥೆಯ ದೃಷ್ಟಿಯಿಂದಲೂ ಇದ್ದು ಸರ್ಕಾರಕ್ಕೂ ಸಾಕಷ್ಟು ಆದಾಯ ಬರುವಂತಹ ವಾಣಿಜ್ಯ ಬೆಳೆ ಇದು. ಈ ದೃಷ್ಟಿಯಲ್ಲಿ ಇದರ ಬಗ್ಗೆ ಗಂಭೀರತೆ ಸಾಕಾಗುವುದಿಲ್ಲ ಅಂತ ಹೇಳುವಂಥದ್ದು ನನ್ನ ಪ್ರಶ್ನೆ.
ಸಚಿವರು ಸಚಿವರು
ಸರ್ಕಾರ ಏನು ಪರಿಹಾರ ಕೊಡ್ತದೆ ಈ ರೈತರಿಗೆ ವಿಶ್ವಾಸ ತುಂಬಿಸುವ ದೃಷ್ಟಿಯಲ್ಲಿ?
ಸಚಿ ಸಚಿವರು ಕೂತ್ಕೊಳ್ಳಿ.
ಮಾನ್ಯ ಅಧ್ಯಕ್ಷರೇ, ಸದಸ್ಯ ಹೇಳಿದಂಥ ಸಮಸ್ಯೆ ಏಳೆಂಟು ಜಿಲ್ಲೆನಲ್ಲಿ ಇರತಕ್ಕಂಥದ್ದು ಸತ್ಯ. ನಮ್ಮ ಮಂತ್ರಿಗಳು ಸಹ ತಮ್ಮೆಲ್ಲರ ಜೊತೆ ಮೀಟಿಂಗ್ ಮಾಡಿ, ಆ ಭಾಗದ ರೈತರ ಜೊತೆ ಚರ್ಚೆ ಮಾಡಿ, ಅಧಿಕಾರಿಗಳ ಜೊತೆ ಸಮೀಕ್ಷೆಯನ್ನು ನಡೆಸಿ ವರದಿಯನ್ನು ತರಿಸ್ಕೊಂಡು ಏನೆಲ್ಲ ಅಗತ್ಯ ಕ್ರಮ ತಗೊಳ್ಳಿಕ್ಕೆ ಸಾಧ್ಯನೋ ಅದನ್ನೆಲ್ಲ ಮುಂದುವರಿಸಿದ್ದಾರೆ. ನೀವು ಹೇಳ್ದಾಗೆ ಪರಿಹಾರ ಒಂದಿಲ್ಲ ಅನ್ನೋದು ಬಿಟ್ಟರೆ ನಾವು ಅದನ್ನು ನಿಯಂತ್ರಣ ಮಾಡಲಿಕ್ಕೆ ಈಗಾಗಲೇ ಎರಡು ಕೋಟಿ ಐವತ್ತು ಲಕ್ಷವನ್ನು ಸೊ ಆ ಈ ಒಂದು ಅರವತ್ತೆರಡು ಲಕ್ಷ ಹೆಕ್ಟೇರ್ಸ್ಗೆ ಸಂರಕ್ಷಣೆ ಮಾಡಲಿಕ್ಕೆ ಔಷಧಿ ಇದನ್ನು ಮಾಡಿದ್ದೀವಿ. ನಮ್ಮ ಸಂಶೋಧನಾ ಕೇಂದ್ರ ತೋಟಗಾರಿಕೆ ವಿಶ್ವವಿದ್ಯಾನಿಲಯ ಶಿವಮೊಗ್ಗ ನಲವತ್ತ್ಮೂರು ಲಕ್ಷ ಅದನ್ನು ಸೊ ಕೊಟ್ಟು ವಿಶೇಷವಾಗಿ ಅದನ್ನು ಸಂಶೋಧನೆ ಮಾಡಲಿಕ್ಕೆ ಕೊಟ್ಟಿದ್ದೀವಿ. ಅದಕ್ಕೆ ಜೊತೆಗೆ ಅಡಿಷನಲ್ ಆಗಿ ಸಹಾಯಧನ ಕೊಡಲಿಕ್ಕೆ ಸೊ ನೂ ಸಾವಿರದ ಇನ್ನೂರ ಅರವತ್ತೈದು ಫಲಾನುಭವಿಗಳಿಗೆ ಮೂರು ಕೋಟಿ ತೊಂಬತ್ತಾರು ಲಕ್ಷ, ಜನರಲ್ನವ್ರಿಗೆ ಐವತ್ತು ಪರ್ಸೆಂಟು, ಎಸ್ ಸಿ ಎಸ್ ಟಿಗೆ ಐವತ್ತು ಪರ್ಸೆಂಟು, ಜನರಲ್ನವ್ರಿಗೆ ನಲವತ್ತು ಪರ್ಸೆಂಟು ಸಹಾಯಧನವನ್ನು ಕೊಡಲಿಕ್ಕೆ ಮಾಡಿದ್ದೀವಿ. ಪ್ರಮುಖವಾಗಿ ಒಟ್ಟು ಇಪ್ಪತ್ತೊಂದು ಕೋಟಿ ಅನುದಾನ ಅವಶ್ಯಕತೆ ಇದು. ಅದರಲ್ಲಿ ಈಗಾಗಲೇ ನಾವು ಹಂತ ಹಂತವಾಗಿ ಬಿಡುಗಡೆ ಮಾಡ್ತೀವಿ. ಕೇಂದ್ರಕ್ಕೂ ಸಹ ಪತ್ರ ಬರೆದು ಸೊ ಇದನ್ನು ಸೀರಿಯಸ್ ಆಗಿ ಈ ವಿಚಾರದಲ್ಲಿ ನಮಗೆ ಸಹಾಯಧನವನ್ನು ಕೊಡಬೇಕು ಅಂತ ಕೇಳಿದ್ದೀವಿ. ಮತ್ತು ಐವತ್ತು ಲಕ್ಷ ಈ ಒಂದು C P C S R I Dakshina Kannada ಸಂಶೋಧನಾ ಕೇಂದ್ರ ಏನಿದೆ ಅದಕ್ಕೂ ಸಹ ಐವತ್ತು ಲಕ್ಷ ರೂಪಾಯಿ ಬಿಡುಗಡೆ ಮಾಡಿ ಇದನ್ನು ಸಂಪೂರ್ಣವಾಗಿ ಸೊ ಏನೆಲ್ಲ ಈ ನಿರ್ದಿಷ್ಟವಾದಂಥ ಕ್ರಮ ತಗೊಳ್ಳಿಕ್ಕೆ ಸಾಧ್ಯ ಅನ್ನೋ ಸಂಶೋಧನೆಯನ್ನು ನಡೆಸಲಿಕ್ಕೆ ಹೇಳಿದ್ದೀವಿ. ಏನೆಲ್ಲ ಕಾರ್ಯಕ್ರಮಗಳನ್ನ ಈ ಒಂದು ರೈತರ ಸಮಸ್ಯೆ ವಿಚಾರದಲ್ಲಿ ತಗೊಳ್ಳಿಕ್ಕೆ ಸಾಧ್ಯನೋ ತೋಟಗಾರಿಕೆ ಇಲಾಖೆಯಿಂದ ನಾವು ಸರ್ಕಾರದಿಂದ ಮಾಡಿದ್ದೀವಿ. ಆದರೆ ಈ ಪರಿಹಾರ ಕೊಡುವಂಥ ಯೋಜನೆ ಈ ಒಂದು ವಿಚಾರದಲ್ಲಿ ಯಾವತ್ತೂ ಅದನ್ನು ಮಾಡಿಲ್ಲ, ಪರಿಹಾರ ಕೊಟ್ಟಿಲ್ಲ. ಅದನ್ನು ಕಂಟ್ರೋಲ್ ಮಾಡಲಿಕ್ಕೆ ಏನೆಲ್ಲ ಔಷಧಿಗಳನ್ನ ಕೊಡ್ಲಿಕ್ಕೆ ಸಾಧ್ಯನೋ, ಸಹಾಯಧನ ಕೊಡ್ಲಿಕ್ಕೆ ಸಾಧ್ಯನೋ, ಬೇರೆ ಪರ್ಯಾಯ ಬೆಳೆನ ಮಾಡಲಿಕ್ಕೆ ಏನು ಸಾಧ್ಯನೋ ಅದನ್ನೆಲ್ಲವನ್ನೂ ನಾವು ಮುಂದುವರಿಸ್ತೇವೆ.
ಕೇಳಿ.
ಕನ್ನಡ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದವರು ಸುಳ್ಯ ಭಾಗದಲ್ಲಿ ಒಂದು ವಾ ಗ್ರಾಮ ವಾಸ್ತವ್ಯದ ಕಾರ್ಯಕ್ರಮ ಮಾಡಿದ್ರು.
ಸರಿ,
ನೂರಾರು ಜನ, ಸಾವಿರ ಜನ ರೈತರುಗಳು ಸೇರಿದ್ರು. ಅವರ ಮನಸ್ಸಿನಲ್ಲಿ ಆತಂಕ ಇರುವಂಥದ್ದು, ವಿಶೇಷವಾಗಿ ಆ ಭಾಗದಲ್ಲಿ ಇದರ ಸಮಸ್ಯೆ ಇದೆ. ನಾನು ಹೇಳುವಂಥದ್ದು, ಇವತ್ತು ಸಚಿವರು, ಸಂಬಂಧಪಟ್ಟ ಸಚಿವರು ಬೇರೆ ಇಲ್ಲ, ಈ ಸಮಸ್ಯೆಯ ಗಂಭೀರತೆಯನ್ನು ಅರ್ಥ ಮಾಡಿಕೊಂಡು ರೈತರಿಗೆ ಒಂದು ವಿಶ್ವಾಸ ತುಂಬಿಸುವ ದೃಷ್ಟಿಯಲ್ಲಿ ಸರ್ಕಾರ ಇದರ ಬಗ್ಗೆ ಗಂಭೀರವಾಗಿ ಆಲೋಚನೆ ಮಾಡಬೇಕು. ನಾನು ಅರ್ಧ ಗಂಟೆಗೆ ಈ ಸಮಸ್ಯೆಯ ಬಗ್ಗೆ ಚರ್ಚೆಗೆ ಅವಕಾಶ ಮಾಡಿಕೊಡಬೇಕು ಅಂತೇಳಿ ನಾನು ವಿನಂತಿ ಮಾಡುತ್ತೇನೆ.
ಬರೆದು ಕೊಡಿ, ಬರೆದು ಕಳಿಸಿ.